ನಾನು ನಮ್ಮ ತಂದೆಗೋಸ್ಕರ ಒಂದು ಕನ್ವೆನ್ಷನ್ ಹಾಲ್ ಕಟ್ಟಬೇಕನ್ನೋದಿದೆ.
ಎಲ್ಲಿ?
ದಾವಣಗೆರೆಯಲ್ಲಿ.
ನಂಬರ್ 2.
ನಂಬರ್ 2 ಇದೆ ಸರ್, ತುಂಬ ಇದೆ.
3, 4 ಬಕೆಟ್ ಲಿಸ್ಟಲ್ಲಿರೋದು.
ತುಂಬ ಇದೆ.
ಈ ಜೀವಿತಾವಧಿಯಲ್ಲಿ ಇದು ಮಾಡ್ತೀನಿ ನಾನು, ಮಾಡಬೇಕು ಅನ್ಕೊಂಡಿದ್ದೀನಿ.
ಇದೆ ಸರ್, ತುಂಬ ಇದೆ. ಅದು ಹೇಳೋಕ್ಕಾಗಲ್ಲ ಕೆಲವೆಲ್ಲ.
ಸೊ ಹೇಳದೆ ಮಾಡುವವನು,
ಬಟ್ ಅಪ್ಪನ ಹೆಸರಲ್ಲಿ ಕೂಡ ನಾನು ಒಂದು ಮಾಡಬೇಕು ಅನ್ನೋದು ತುಂಬ ಆಸೆ ಇದೆ.
ಹೇಳದೆ ಮಾಡುವವರು ರೂಢಿಗಳಿಗೆ ಉತ್ತಮರು ಆಗಲಿ.
ಕೆಲವೊಂದು ಸತಿ ಏನಾಗತ್ತೆ ಅಂದರೆ, ನನ್ನ ಜೀವನದಲ್ಲಿ ಹೇಳ್ತೀನಿ, ನಂದು ಏನೇ ಪ್ಲ್ಯಾನ್ಸ್ ಇದ್ದರೂ ನಾನು ಹೇಳಿದ್ರೆ ನಾನು ಮಾಡೋಕ್ಕಾಗಲ್ಲ.
ಆಗಲ್ಲ. ಓಕೆ,
ನಾನು ನನ್ನ ಮಗನಿಗೆ ಅದೇ ಹೇಳಿರೋದು, ನಿನ್ನ ಪ್ಲ್ಯಾನ್ಸ್ ಏನೇ ಇದ್ದರೂ ನಿನ್ನ ಹತ್ರ ಇಟ್ಕೊ, ನಿನ್ನ ಕ್ಲೋಸ್ ಒನ್ಸ್ ನನ್ನ ಹತ್ರನೂ ನೀನು ಹೇಳಬೇಡ.
ಎಕ್ಸಿಕ್ಯೂಟ್ ಮಾಡು, ಗೊತ್ತಾಗಲಿ, ಕೆಲಸ ಮಾತಾಡಬೇಕು.
ನಾನು ಅವನಿಗೆ ಅದೇ ಹೇಳಿರೋದು, ಅದೇ ಮಂತ್ರ ಹೇಳಿರೋದು ಅವನಿಗೆ, ನಿನ್ನ ಕೆಲಸ ಮಾತಾಡಬೇಕು. ಅವನು ಇವತ್ತು ನನಗೆ ಹೇಳಿ ಕಳಿಸಿದ್ದಾನೆ, ನನ್ನ ಹೆಸರು ಎಲ್ಲೂ ಹೇಳಬೇಡ ಅಂತ. ಆದರೆ ಹೇಳ್ಬಿಟ್ಟೆ ನಾನು.
ನಿಮ್ಮ ಹೆಸರು ಹೇಳಿಲ್ಲ ಬ್ರದರ್.
ಇಲ್ಲ, ಅವನು ಹೇಳಿ ಕಳಿಸಿದ್ದಾನೆ, ಈಗಲೇ ಏನೂ ಹೇಳಬೇಡಮ್ಮ, ಅದಾಗೆ ಬರಲಿ ನನ್ನ ಹೆಸರು, ನನ್ನ ಹೆಸರು ಎಲ್ಲೂ ಹೇಳಬೇಡ ಅಂತ.
Good, I like that attitude, very nice.
Yes, ಅವನು ಹಾಗೆ ಸರ್ ಅವನು.
Okay, before ಈ ಹರಿಕಥೆಯನ್ನು ವೈಂಡ್ ಅಪ್ ಮಾಡೋಕೆ ಮುಂಚೆ
ಸರ್, ಇದು ವೈಂಡ್ ಅಪ್ ಆಗೋಕ್ಕೆ ಮುಂಚೆ ನಾನು ಎಲ್ಲ ಹೆಣ್ಮಕ್ಳಿಗೂ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ.
Please go ahead.
ಯಾವತ್ತು ಜೀವನದಲ್ಲಿ ನೀವು ಏನು ಆಗಬೇಕು ಅಂದ್ಕೊಂಡಿದ್ದೀರೋ ಅದು ಆಗದೇ ಇದ್ದಾಗ ಡಿಸಪಾಯಿಂಟ್ ಆಗಬೇಡಿ. ಅದೇ ಜೀವನ ಅಲ್ಲ, ಜೀವನ ಇನ್ನೇನೋ ಬೇರೆ ಇದೆ. ಅದು ನಿಮ್ಮನ್ನು ಸ್ಟ್ರಾಂಗ್ ಮಾಡೋಕ್ಕೆ ಬಂದಿರೋ ಒಂದು ಘಟನೆ ಅಷ್ಟೆ.